ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ.
ಚಾಲನೆಯನ್ನು ನೀಡಲಿದ್ದಾರೆ.
ಸನಾತನ ಹಿಂದೂ ಧರ್ಮಕ್ಕೆ
ಭಾರತ್ ಮಾತಾ ಕಿ.
ಧರ್ಮದ ಕೀರ್ತಿ ಪತಾಕೆಯನ್ನ ಇಡೀ ವಿಶ್ವದ ಎಲ್ಲಾ ಕಡೆ ಹಂಚ್ತಾ ಇದೆ. ನೂರು ವರ್ಷದ ಸಾಧನೆ ಅಂದ್ರೆ ತುಂಬಾ ಸಣ್ಣ ಸಾಧನೆ ಅಲ್ಲ. ಧರ್ಮ ನಾವು ಉಳಿಸ್ತಾ ಇರಬೇಕು, ಸಂಘಟಿತರಾಗಬೇಕು, ಸಂಘಟನೆ, ಸಂಸ್ಕಾರ, ಸದುಚಾರ ಇವೆಲ್ಲವನ್ನ ಮೈಗೂಡಿಸಿಕೊಂಡು ಹೋಗ್ಬೇಕು ಅಂತೇಳಿ ಸಂಘ ನೂರು ವರ್ಷಗಳ ಕಾಲ ಪರಿಶ್ರಮವನ್ನ ಪಟ್ಟಿದೆ. ಆ ನೂರನೇ ವರ್ಷ ತುಂಬ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಪಥಸಂಚಲನಗಳು ನಡೆದವು. ಒಂದಿಷ್ಟು ಜನ ಪತ್ರಗೊಟ್ಟಿ ಹೋದ್ರು. ಇವತ್ತು ಇಡೀ ದೇಶದ ತುಂಬಾ ಹಿಂದೂ ಧರ್ಮ ಸಮ್ಮೇಳನಗಳು ನಡೀತಾ ಇದ್ದಾವೆ. ಒಂದಿಷ್ಟು ಜನ ಮುಟ್ಟಾಳ್ರ ಮನೆಯಿಂದಾನೇ ಹೊರಗಡೆ ಬರ್ತಾ ಇಲ್ಲ. ಅಷ್ಟು ಭಯ ಶುರುವಾಗ್ಬಿಟ್ಟಿದೆ. ನಾವು ಯಾರಿಗೂ ಭಯ ಹುಟ್ಟಿಸೋರಲ್ಲ, ಪರಿವರ್ತನೆ ಮಾಡ್ತಕ್ಕಂಥವ್ರು, ಪರಿವರ್ತನೆ ಮಾಡ್ತಕ್ಕಂಥವ್ರು. ಈ ನೂರು ವರ್ಷದ ಸಾಧನೆಯಲ್ಲಿ ಈ ಸಾರಿ ಸಂಘ ಒಂದಿಷ್ಟು ನಿರ್ಣಯಗಳನ್ನ ಕೈಗೊಂಡಿದೆ. ಅದು ಸಮಾಜವನ್ನ ಪರಿವರ್ತನೆ ಮಾಡಬೇಕು ಅಂದ್ರೆ ಒಂದಿಷ್ಟು ಏನು ನ್ಯೂನತೆಗಳಿದ್ದಾವೆ, ನಮ್ಮ ಒಳಗಿನ ನ್ಯೂನತೆಗಳು. ಸಮಾಜ ಸದೃಢಗೊಳ್ಳಬೇಕಾದ್ರೆ ನಮ್ಮ ಒಳಗಿನ ನ್ಯೂನತೆಗಳನ್ನು ನಾವು ಸರಿಪಡಿಸಿಕೊಂಡಾಗ ಮಾತ್ರ ಅದು ಬಲಿಷ್ಠಗೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಆ ಒಳಗಿನ ನ್ಯೂನತೆಗಳಿಗೆ ಮಾರ್ಗವಾಗಿ ಈ ಪಂಚ ಪರಿವರ್ತನೆಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಅದರಲ್ಲಿ ಮೊದಲನೇ ಪರಿವರ್ತನೆ ಅಂತಂದ್ರೆ ಸಾಮರಸ್ಯ. ನಾವು ನೀವೆಲ್ಲರೂ ಸಹ ಸಾಮರಸ್ಯದ ಜೀವನವನ್ನ ಸಾಗಿಸ್ಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥ ಜೈಘೋಷವನ್ನ ಪ್ರತಿ ಸಮ್ಮೇಳನದಲ್ಲಿ ನಾವು ಕೊಡ್ತೇವೆ. ಆದ್ರೆ ಹಾಗೆ ಬದುಕ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದ್ಸಾರಿ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಸಾಮರಸ್ಯದ ಜೀವನ ನಮ್ಮದಾಗ್ಬೇಕು ಅಂತೇಳಿ ಸಂಘ ಈ ಸಾರಿ ನಿರ್ಧಾರ ಮಾಡಿ ಪಂಚ ಪರಿವರ್ತನೆ ತೆಗೆದುಕೊಂಡಿದೆ. ಆ ಪಂಚ ಪರಿವರ್ತನೆಯಲ್ಲಿ ಮೊದಲನೇದು ಸಾಮರಸ್ಯ. ನಮ್ಗೆ ನಿಮ್ಗೆಲ್ರಿಗೂ ಸಹ ಗೊತ್ತಿರ್ಬೋದು, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನಾದರೂ ಬಲ್ಲಿರಾ ಅಂತ ಹೇಳಿ. ನಂದು ಆ ಜಾತಿ, ನಂದು ಈ ಪೈಕಿ, ನಾನು ಅವನು, ನಾನು ಮೇಲೆ, ನಾನು ಕೆಳಗೆ, ಇವೆಲ್ಲವನ್ನು ಬಿಟ್ಟು ನಾವೆಲ್ಲರೂ ಸಮಾನರು, ನಾವೆಲ್ಲ ಹಿಂದೂಗಳು ಅಂತಕ್ಕಂಥ ಹೇಳುವ ಸಮಯ ಈ ಸಂಘದ ನೂರು ವರ್ಷ ತುಂಬಿದಾಗ ನಾವು ನಿರ್ಣಯ ಮಾಡಬೇಕಾಗತ್ತೆ. ಆ ನಿರ್ಣಯ ಏನಂತಂದ್ರೆ ನಮ್ಮಲ್ಲಿ ಮೇಲು ಕೀಳುಗಳಿಲ್ಲ, ನಾವೆಲ್ಲ ಒಂದೇ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕು, ಸಾಮರಸ್ಯದಿಂದ ಬದುಕಬೇಕು.
ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತ ಒಲಿದಾತನೇ ಸರ್ವಜ್ಞ ಅಂತ ಹೇಳ್ತಾರೆ. ಯಾರು ಜಾತಿ ಹೀನರಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಮೈಯಲ್ಲಿ ಹರಿತಕ್ಕಂಥ ರಕ್ತ ಒಂದೇ, ನಾವು ಒಂದೇ, ಅವನು ಒಂದೇ, ಎಲ್ಲರೂ ಹಿಂದೂ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕಾಗಿದೆ. ಹಾಗಾಗಿ ಮೊದಲನೇ ಪರಿವರ್ತನೆ, ಪಂಚ ಪರಿವರ್ತನೆಯಲ್ಲಿ ಮೊದಲನೇ ಪರಿವರ್ತನೆ ಸಾಮರಸ್ಯದ ಬದುಕು, ಸಾಮರಸ್ಯದಿಂದ ಕೂಡ್ತಕ್ಕಂಥದ್ದು. ನಾವು ಸಾಮರಸ್ಯದ ಜೀವನವನ್ನು ನಡೆಸ್ತಾ ಇದ್ದೇವೆ ಅಂದಾಗ ಅದರ ಮುಂದಿನ ಹೆಜ್ಜೆ ಇಡ್ಲಿಕ್ಕೆ ಎರಡನೇ ಪರಿವರ್ತನೆ ಶುರುವಾಗತ್ತೆ, ಅದುವೇ ನಾಗರಿಕ ಕಾನೂನು ಅಂತ ಹೇಳಿ. ಕದಂಬ ಕದಂಬ ವನಪ್ರಿಯ ವಾಸಿನಿ ಆಸರತೆ, ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ, ಮಧು ಮಧು ಮಧುರೈ ಕೈಟಭ ಭಂಜಿನಿ ಕೈಟಭ ಭಂಜಿನಿ ಆಸರತೆ, ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ ಶೈಲಸುತೆ. ನಾವು ತಾಯಿಗೆ, ಹಿಂದೂ ಧರ್ಮದ ಹೆಣ್ಮಕ್ಳಿಗೆ ದೇವಿಯ ಸ್ಥಾನವನ್ನು ಕೊಟ್ಟಿದ್ದೇವೆ. ಆ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ನೀವೆಲ್ಲರೂ ಸಹ ಇವತ್ತು ಕಂಕಣ ತೊಟ್ಟುಕೊಂಡು ರೆಡಿಯಾಗಿ ನಿಂತ್ಕೋಬೇಕು. ಬೇರೆ ಸಮಾಜದ ದಾಳಿ ನಮ್ಮ ಮೇಲೆ ಆಗ್ತಾ ಇದೆ ಅಂತಂದಾಗ ಆ ದಾಳಿಯನ್ನು ವಿರೋಧಿಸಲಿಕ್ಕೆ ಯುವಕರಿಗಿಂತ ಮೊದಲು ಮಹಿಳೆಯರ ಮುಂದೆ ಬಂದು ನಿಲ್ಬೇಕು. ಈ ಲವ್ ಜಿಹಾದ್ನಂತ ಷಡ್ಯಂತ್ರ ಇವತ್ತೇ ಕೊನೆಯಾಗ್ಬೇಕು. ಈ ಎರಡನೇ ದಾಳಿ, ಎರಡನೇ ಜಿಹಾದ್ ಮುಂದುವರೆದು ಬರುತ್ತೆ. ಯಾವ್ದು ಎರಡನೇ ಜಿಹಾದ್ ಅಂತಂದ್ರೆ ಮತಾಂತರದ ಜಿಹಾದ್. ಲವ್ ಜಿಹಾದ್ ಆಗುತ್ತೆ, ಮತಾಂತರದ ಜಿಹಾದ್ ಆಗತ್ತೆ. ಈ ಮತಾಂತರದ ಜಿಹಾದ್ ಹೇಗೆ ನಡೆಯುತ್ತೆ ಅಂತಂದ್ರೆ, ಮೇ ಬಿ ಕ್ರಿಶ್ಚಿಯನ್ರು ನಮ್ಮನ್ನು ಕನ್ವರ್ಟ್ ಮಾಡ್ಲಿಕ್ಕೆ ಬರ್ತಾರೆ, ಮುಸ್ಲಿಮ್ಸರು ನಮ್ಮನ್ನು ಕನ್ವರ್ಟ್ ಮಾಡ್ಲಿಕ್ಕೆ ಬರ್ತಾರೆ. ಆದ್ರೆ ಈ ಹಿಂದೆ ಮೊಘಲರು, ನಿಜಾಮರು, ಸ್ವಾಮಿ ಮೇ ಬಿ ನಮ್ಗೆಲ್ಲ ಗೊತ್ತಿರೋ ವಿಷಯ ಇರುತ್ತೆ, ನಾವು ನಿಜಾಮರ ಆಳ್ವಿಕೆಯಲ್ಲಿದ್ದಂಥವ್ರು, ಹೈದರಾಬಾದ್ ನಿಜಾಮರ ಕಾಲುಕದಲ್ಲಿದ್ದಂಥವ್ರು, ಅವ್ರು ಯಾರು ಮುಸ್ಲಿಮರಾಗಿ ಪರಿವರ್ತನೆಗೊಳ್ಳೋದಿಲ್ವೋ ಅವ್ರನ್ನ ಭೀಕರವಾಗಿ ಕೊಲ್ತಾ ಇದ್ರು, ಅವರನ್ನ ತಾಯಂದಿರ ಸ್ತನಗಳನ್ನ ಕೊಯ್ತಾ ಇದ್ರು, ಪುಟ್ಟ ಮಕ್ಕಳ ನಾಲಿಗೆಯನ್ನ ಕತ್ತರಿಸ್ತಾ ಇದ್ರು, ಎಷ್ಟೋ ಜನ ಹಿರಿಯರ ರುಂಡವನ್ನು ಕತ್ತರಿಸ್ತಾ ಇದ್ರು, ನೀನು ಇಸ್ಲಾಂ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳು ಅಂತೇಳಿ. ಆದ್ರೆ ನಾವು ಇನ್ನೂ ಸಹ ಶರಣೇಗೌಡನಾಗಿ ಉಳಿದಿದ್ದೇನೆ, ನೀವೆಲ್ಲರೂ ಹಿಂದೂಗಳಾಗಿ ಉಳಿದಿದ್ದೇನೆ ಅಂತಂದ್ರೆ ನಮ್ಮ ಪುರಾತನ ಪುನರ್ಜೀವನ ಹಿಂದಿನ ಶತಮಾನದ ಹಿಂದಿನ ಕಾಲದ ಹಿರಿಯರು ನಮಗೆ ಉಳಿಸಿಕೊಟ್ಟು ಧೈರ್ಯದಿಂದ ಮುನ್ನಡೆಸಿ ಇವತ್ತು ಶಕ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಹಿಂದೂಗಳಾಗಿ ಬದುಕಿದ್ದೇವೆ. ಅಂತಹ ದಾಳಿಗಳಿಗೆ ಅಂಜಿಲ್ಲ. ಇನ್ನು ಈಗ ಬರ್ತಕ್ಕಂಥ ಮತಾಂತರದ ಕುನ್ನಿಗಳಿಗೆ ನಾವು ಅಂಜೋದು ಬೇಡ ಅಂತೇಳಿ ನನ್ನ ಉದ್ದೇಶ. ಇದು ನಮ್ಮ ಹೊರಗಡೆ ಇರ್ತಕ್ಕಂಥ ಒಂದು ದಾಳಿ. ಒಂದು ಯಾವ್ದೋ ಒಂದು ಹಳ್ಳಿ, ಹೀಗೆ ಹುಕ್ಕೇರಿ ಅಂತಕ್ಕಂಥ ಒಂದು ಹಳ್ಳಿ, ಆ ಹಳ್ಳಿಗೆ ಒಬ್ಬ ಪಾದ್ರಿ ಬರ್ತಾನೆ, ನಾನ್ ನಿಮ್ಗೆಲ್ರಿಗೂ ಒಂದು ಜಾದು ಮಾಡ್ತೇನೆ, ಬನ್ನಿ ಎಲ್ರು ಬನ್ನಿ ಎಲ್ರು ಅಂತ ಕರಿತಾನೆ, ಎಲ್ಲರನ್ನ ಒಂದ್ ಕಡೆ ಸೇರಿಸ್ತಾನೆ. ನಾನ್ ನಿಮ್ಗೊಂದು ಜಾದು ಮಾಡ್ತೇನೆ, ಆ ಜಾದುವನ್ನು ನೋಡಿದ್ರೆ ನೀವೆಲ್ಲರೂ ಬೆಕ್ಕಸ ಬೆರಗಾಗ್ತೀರಿ ಅಂತ ಹೇಳ್ತಾನೆ. ಹೌದಾ, ಅದೇನ್ ಜಾದು ತೋರ್ಸು ಅಂತಂದಾಗ ಒಂದು ಬಕೆಟ್ ಅಲ್ಲಿ ನೀರನ್ನ ತರ್ತಾನೆ, ಇನ್ನು ಎರಡು ಬಕೆಟ್ ನೀರು ತರ್ತಾನೆ. ಒಂದು ಬಕೆಟ್ ನಲ್ಲಿ ಆ ಸಿಲುಬೆ, ಒಂದು ಕಟ್ಟಿಗೆಯ ಸಿಲುಬೆಯನ್ನ ಹಾಕ್ತಾನೆ.
ವೈಜ್ಞಾನಿಕವಾಗಿ ಹೇಳುತ್ತೆ, ನೀರಿನಲ್ಲಿ ಕಟ್ಟಿಗೆ ತೇಲುತ್ತೆ, ಹೌದಲ್ವಾ? ಇದು ನಮಗೆ ನಿಮ್ಗೆಲ್ರಿಗೂ ಸಹ ಗೊತ್ತಿರತಕ್ಕಂಥ ಸತ್ಯ. ಒಂದು ಬಕೆಟ್ ನೀರಿನಲ್ಲಿ ಸಿಲುಬೆಯನ್ನ ತಂದು ಹಾಕ್ತಾನೆ, ಆ ಸಿಲುಬೆ ತೇಲುತ್ತೆ. ಇನ್ನೊಂದು ಬಕೆಟ್ನಲ್ಲಿ ಪ್ರಭು ಶ್ರೀರಾಮಚಂದ್ರನ ಕಲ್ಲಿನ ಮೂರ್ತಿಯನ್ನ ಹಾಕ್ತಾನೆ, ಅದು ಮುಳುಗುತ್ತೆ. ಯಾಕಂದ್ರೆ ಸೈನ್ಸ್ ಹೇಳುತ್ತೆ ಕಟ್ಟಿಗೆ ನೀರಿನಲ್ಲಿ ತೇಲುತ್ತೆ, ಕಲ್ಲು ನೀರಿನಲ್ಲಿ ಮುಳುಗುತ್ತೆ ಅಂತೇಳಿ. ಪ್ರಭು ಶ್ರೀರಾಮಚಂದ್ರನ ಮೂರ್ತಿ ಮುಳುಗಿದ ತಕ್ಷಣನೇ ಆ ಪಾದ್ರಿ ಅಲ್ಲಿರ್ತಕ್ಕಂಥವ್ರಿಗೆಲ್ಲ ಹೇಳ್ತಾನೆ, ನೋಡಿ ನೋಡಿ ನಿಮ್ಮ ದೇವರೇ ಮುಳುಗಿಬಿಟ್ಟ, ನಿಮ್ಮನ್ನೇ ಏನ್ ರಕ್ಷಣೆ ಮಾಡ್ತಾನೆ ಅವನು, ತಾನೇ ರಕ್ಷಣೆ ತೆಗೆದುಕೊಳ್ಳಿಲ್ಲ, ಇನ್ನು ನಿಮ್ಮನ್ನೇನ್ ರಕ್ಷಣೆ ಮಾಡ್ತಾನೆ, ನೋಡಿ ನಮ್ಮ ಯೇಸು ಕ್ರಿಸ್ತ ಹೇಗೆ ಮೇಲೆದ್ದು ಬಂದ ನೀರಿನಲ್ಲಿ ಅಂತ. ಪಾಪ ಅಲ್ಲಿರ್ತಕ್ಕಂಥ ಎಲ್ಲರೂ ಒಂದಿಷ್ಟು ಜನ ಜೋರಾಗಿ ಚಪ್ಪಳೆ ತಟ್ಲಿಕ್ಕೆ ಶುರು ಮಾಡಿಬಿಟ್ರು, ಹೌದಲ್ವಾ, ಎಂತ ಅದ್ಭುತ, ಎಂತ ಅದ್ಭುತ, ಎಂತ ಅದ್ಭುತ. ಈ ಜಾದೂ ಮಾಡೋದು ಉದ್ದೇಶ ಏನು ಅಂತಂದ್ರೆ, ಬನ್ನಿ ಎಲ್ರು ಕ್ರಿಶ್ಚಿಯನ್ ಧರ್ಮಕ್ಕೆ ಅಂತ ಅವನು ಎಲ್ಲರನ್ನು ಕರೆದ. ಆದ್ರೆ ಹುಕ್ಕೇರಿ ಅಂತ ಒಂದು ಊರಿನಲ್ಲಿ ಈ ಜಾದು ನಡೆಯೋದಿಲ್ಲ. ಅಲ್ಲಿ ಯಾರೋ ಒಬ್ಬ ಒಬ್ಬ ಸಂಘದ ಕಾರ್ಯಕರ್ತ ಇದ್ದ. ಆ ಸಂಘದ ಕಾರ್ಯಕರ್ತ ಮುಂದೆ ಬಂದು ನಿಂತ್ಕೊಂಡು ಆ ಪಾದ್ರಿಗೆ ಹೇಳ್ದ, ನೋಡಿ ನೀವು ಮಾಡಿರೋ ಪ್ರಯೋಗ ತುಂಬಾ ಚೆನ್ನಾಗಿದೆ, ನೀರಿನಲ್ಲಿ ಸಿಲುಬೆ ಮೇಲೆ ತೇಲಿ ಬಂದಿದೆ, ಹಾಗಾಗಿ ನಾವೆಲ್ಲರೂ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗ್ಲಿಕ್ಕೆ ನೀವು ಪ್ರೇರೇಪಿಸ್ತಾ ಇದ್ದೀಯಾ, ಆದ್ರೆ ನಂದೊಂದು ಪ್ರಶ್ನೆ ಇದೆ, ಆ ಪ್ರಶ್ನೆಗೆ ಉತ್ತರ ಕೊಟ್ರೆ ಇಲ್ಲಿರ್ತಕ್ಕಂಥ ಹುಕ್ಕೇರಿಯ ಸಮಸ್ತ ಜನರನ್ನ ನಾನು ಕನ್ವರ್ಟ್ ಆಗ್ಲಿಕ್ಕೆ ಪ್ರೇರೇಪಿಸ್ತೇನೆ ಅಂತ ಹೇಳ್ತಾನೆ. ಹೌದಾ, ಏನು ಪ್ರಶ್ನೆ ಕೇಳು ಅಂತಂದಾಗ ಆ ಸಂಘದ ಒಬ್ಬ ತರುಣ, ಇದೇ ಹಿಂದೂ ಸಮಾಜದ ಒಬ್ಬ ತರುಣ, ಅವನು ಕೇಳ್ತಾನೆ, ನಿನ್ನ ಧರ್ಮದಲ್ಲಿ ಜಲ ಪರೀಕ್ಷೆ ಇರ್ಬೋದು, ಆದ್ರೆ ನನ್ನ ಧರ್ಮದಲ್ಲಿ ಅಗ್ನಿ ಪರೀಕ್ಷೆ ಇದೆ. ಅಗ್ನಿಗೆ ನಿನ್ನ ಸಿಲುಬೆಯನ್ನು ಹಾಕೋಣ, ನನ್ನ ಪ್ರಭು ಶ್ರೀರಾಮಚಂದ್ರನ ಮೂರ್ತಿಯನ್ನು ಹಾಕೋಣ, ಕೊನೆಯಲ್ಲಿ ಯಾವ್ದು ಉಳಿತೋ ಅದೇ ಧರ್ಮ ಶ್ರೇಷ್ಠ ಅಂತೇಳಿ ಸಾರೋಣ ಅಂತ ಹೇಳಿ ಹೇಳ್ತಾನೆ. ಹಾಗೆ ಉಳಿಸಿಕೊಂಡು ಬಂದಿರತಕ್ಕಂಥ ಧರ್ಮದ ಮೇಲೆ ಮತಾಂತರದ ದಾಳಿ ನಮ್ಮ ಮೇಲೆ ನಡೀತಾ ಇದೆ. ಅದನ್ನು ವಿರೋಧ ಮಾಡೋಣ. ಅದರ ಜೊತೆಗೆ ಸೌಮ್ಯವಾಗಿ ವ್ಯವಹರಿಸೋದಕ್ಕಿಂತ ಧರ್ಮವನ್ನ ನಾವು ಗಟ್ಟಿಗೊಳಿಸ್ತಾ ಹೋಗೋಣ. ಈ ಜಿಹಾದ್ ಇಷ್ಟಕ್ಕೆ ನಿಲ್ಲೋದಿಲ್ಲ, ಅದು ಮುಂದುವರೆದು ಮತ್ತೊಂದು ಜಿಹಾದ್ ಆಗಿ ಕನ್ವರ್ಟ್ ಆಗುತ್ತೆ, ಅದು ಲ್ಯಾಂಡ್ ಜಿಹಾದ್ ಅಂತೇಳಿ. ಲ್ಯಾಂಡ್ ಜಿಹಾದ್ನ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಬೇರೆ ಬೇರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಲವತ್ತು ಸಾವಿರ ಎಕರೆ ಇದ್ದಂತ ವಕಫ್ ಬೋರ್ಡಿನ ಆಸ್ತಿ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕವಾಗಿ ಬೆಳೆದು ನಿಲ್ಲುತ್ತೆ. ಆ ದಾನ ಕೊಟ್ಟವ್ರು ಯಾರಂತ ಯಾರಿಗೂ ಸಹ ಗೊತ್ತಿಲ್ಲ. ಮೇಬಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಒಂದಿಷ್ಟು ತಿಂಗಳ ಹಿಂದೆ ಎಲ್ಲರಿಗೂ ನೋಟಿಸ್ಗಳು ಬರ್ತಾ ಇದ್ವು, ನಿಮ್ಮ ಆಸ್ತಿ ವಕಫ್ ಆಗಿದೆ, ನಿಮ್ಮ ಆಸ್ತಿ ವಕಫ್ ಆಗಿದೆ ಅಂತ ನೋಟಿಸ್ಗಳು ಬರ್ತಾ ಇದ್ವು. ನಾವು ನೀವೆಲ್ಲರೂ ಸಹ ಗಮನಿಸಿದ್ದೇವೆ. ಅದು ಹೇಗೆ ವಕಫ್ ಆಗುತ್ತಂದ್ರೆ, ಪಾಪ ಹತ್ತಿರದಲ್ಲೇ ಒಂದು ಮಠದ ಒಂದು ಕತೆ ಹೇಳಿ ನನ್ನ ಭಾಷಣಕ್ಕೆ ವಿರಾಮವನ್ನು ಕೊಡ್ತೇನೆ. ಯಾಕಂದ್ರೆ ಅನೇಕ ಜಿಹಾದ್ಗಳಿದ್ದಾವೆ, ಒಂದೇ ದಿನದಲ್ಲಿ ಎಲ್ಲ ಜಿಹಾದ್ಗಳ ಬಗ್ಗೆ ನಾನು ನಿಮಗೆ ವಿವರಣೆ ಕೊಡೋದಿಲ್ಲ. ಒಂದಿಷ್ಟು ಇಂಪಾರ್ಟೆಂಟ್ ಇರ್ತಕ್ಕಂಥ ಮೂರು ಜಿಹಾದ್ಗಳು, ಒಂದು ಲ್ಯಾಂಡ್ ಜಿಹಾದ್ ಬಗ್ಗೆ ಕೊನೆಯದಾಗಿ ಹೇಳ್ತೇನೆ.
ಹತ್ರದಲ್ಲೇ ಒಂದು ಜಿಲ್ಲೆ ಇದೆ, ಬಾಗಲಕೋಟೆ ಜಿಲ್ಲೆ, ನಿಮ್ಗೆ ಗೊತ್ತಲ್ವಾ? ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಗೊತ್ತು. ಆ ಜಿಲ್ಲೆಯಲ್ಲಿ ಒಬ್ಬ ಸ್ವಾಮೀಜಿ ದೊಡ್ಡ ಮಠವನ್ನು ಕಟ್ಟಿಕೊಂಡು ಕುಂತ್ಕೊಂಡಿದ್ರು. ಆ ಊರಿಗೆ ಒಬ್ಬ ಮುಸ್ಲಿಂ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ ಆ ಆಚಾರ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಆ ಜನರಿಗೆ ನಿಂಬೆಹಣ್ಣು ಕೊಡ್ತಕ್ಕಂಥದ್ದು, ಗುರುವಾರ ಗುರುವಾರ ಎಲ್ಲ ಜನರನ್ನ ತನ್ನ ಕಡೆ ಕರ್ಕೊಳ್ತಕ್ಕಂಥದ್ದು, ತಾಯಿತ ನಿಂಬೆಹಣ್ಣು ಏನೋ ರೋಗಕ್ಕೊಂದು ಮದ್ದು ಕೊಡ್ತಕ್ಕಂಥದ್ದು, ಹೀಗೆ ಕೆಲಸ ಮಾಡ್ತಾ ಇದ್ದ ಆ ಮುಸ್ಲಿಂ ವ್ಯಕ್ತಿ. ಕೊನೆಗೆ ಒಂದು ದಿವಸ ಆ ವ್ಯಕ್ತಿ ತೀರ್ಕೊಳ್ತಾನೆ. ತೀರ್ಕೊಂಡಾಗ ಅದೇ ಸ್ವಾಮೀಜಿ, ಅದೇ ಮಠದ ಒಬ್ಬ ಸ್ವಾಮೀಜಿ ಬಂದು ಹೇಳ್ತಾರೆ, ಪಾಪ ಇವನು ಗ್ರಾಮಕ್ಕೆ ಇಷ್ಟೆಲ್ಲ ಒಳ್ಳೇದ್ ಮಾಡಿದ್ದಾನೆ, ಎಷ್ಟೋ ಜನ ಅನಾರೋಗ್ಯದಿಂದ ಪೀಡಿತರಿಗೆ ಆರೋಗ್ಯವನ್ನು ಕೊಟ್ಟಿದ್ದಾನೆ, ನಿಂಬೆಹಣ್ಣು ಕೊಟ್ಟಿದ್ದಾನೆ, ತಾಯಿತ ಕೊಟ್ಟಿದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡಿದಂತ ಈ ವ್ಯಕ್ತಿಯನ್ನ ಎಲ್ಲೋ ದೂರದಲ್ಲಿ ಮಣ್ಣು ಮಾಡೋದು ಬೇಡ, ನನ್ನ ಮಠದಲ್ಲಿ ಒಂದು ಸೈಡಿಗೆ ಒಂದು ಎಲ್ಲೋ ಒಂದು ಸೈಡಿಗೆ ಸ್ವಲ್ಪ ಮಣ್ಣು ಮಾಡಿ ಅಂತ ಕೇಳ್ಕೊಳ್ತಾರೆ. ಆಯ್ತು, ಆ ಸಮಾಜದ ಎಲ್ಲ ಹಿರಿಯರು ಒಪ್ಕೊಳ್ತಾರೆ, ನಮ್ಮ ಸಮಾಜದ ಹಿರಿಯರು ಒಪ್ಕೊಳ್ತಾರೆ, ಯಾಕಂದ್ರೆ ಸ್ವಾಮೀಜಿ ಅವರು ಹೇಳಿದ್ದಾರೆ ಅಂತ ಹೇಳಿ. ಆ ಮಠದಲ್ಲಿ ಒಂದು ಸ್ಥಳ ಕೊಡ್ತಾರೆ, ಆ ಅಲ್ಲಿ ಬಂದು ಆ ಸಮಾಧಿ ಆಗುತ್ತೆ. ಆ ಸಮಾಧಿಗೆ ಪ್ರತಿ ಗುರುವಾರ ಒಂದಿಷ್ಟು ಜನ ಸಕ್ಕರೆ ಓದ್ಲಿಕ್ಕೆ ಶುರು ಆಗ್ತಾರೆ. ಶುಕ್ರವಾರ ಶುಕ್ರವಾರ ಒಂದಿಷ್ಟು ಬೇರೆ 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 ಪ್ರಾರ್ಥನೆಗಳು ಶುರು ಆಗ್ತವೆ. ಅದು ಹೇಗೆ ಹಬ್ಬತ್ತ ಬಂತು ಅಂತಂದ್ರೆ, ಮಠ ಇಷ್ಟು ದೊಡ್ಡದಿತ್ತು, ಸಮಾಧಿ ಇಷ್ಟಿತ್ತು, ಈಗ ಸಮಾಧಿ ಇಷ್ಟು ದೊಡ್ಡದಾಗಿದೆ, ಮಠ ಒಂದು ಮೂಲಿಗೆ ಬಂದು ನಿಂತಿದೆ. ಮೊನ್ನೆ ಆ ಮಠಕ್ಕೆ ನೋಟಿಸ್ ಹೋಗಿದೆ, ಇದೆಲ್ಲ ವಕ್ಫ್ ಆಸ್ತಿ, ಎಲ್ಲಿ ಯಾರು ನಮ್ಮ ಸಮಾಜದ ಮುಖಂಡರನ್ನ, ನನ್ನ ಸಮಾಜದ ಬಂಧುಗಳನ್ನ ಎಲ್ಲಿ ನಾವು ಮಣ್ಣು ಮಾಡ್ತೇವೆ ಅದೆಲ್ಲದೂ ಸಹ ವಕ್ಫ್ ಆಸ್ತಿ ಆಗುತ್ತೆ, ಕಬರ್ಸ್ಥಾನ ಆಗುತ್ತೆ, ಸ್ವಾಮಿ ಮಠ ಬಿಟ್ಟು ಹೊರಗಡೆ ಹೋಗು ಅಂತಂದ್ರಂತೆ. ಇದು ಲ್ಯಾಂಡ್ ಜಿಹಾದ್. ವಕ್ಫ್ ನಮ್ಮ ಮೇಲೆ ದಾಳಿ ಹೇಗೆ ಮಾಡ್ತಾ ಇದೆ, ಇಷ್ಟು ಕಠೋರವಾಗಿ ನಮ್ಮನ್ನು ನಡೆಸ್ಕೊಳ್ತಾ ಇದೆ. ಈ ಮೊದಲೇ ಬಾರಿ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು. ಆದ್ರೆ ಈ ಹಿಂದೆ ಯೋಗ ಯೋಗ ಎನ್ನುವಂತೆ ಪರಮ ಪೂಜ್ಯರ ಒಂದು ಕಾರ್ಯಕ್ರಮದಲ್ಲಿ ಹರಿದ್ವಾರದಿಂದ ಬಾಬಾ ರಾಮದೇವ್ ಗುರುಜಿ ಅವರು ಬಂದಾಗ ಎರಡು ದಿನಗಳ ಕಾಲ ಶ್ರೀ ಭವರ್ಲಾಲ್ ಆರ್ಯ ಗುರುಗಳ ಜೊತೆಗೆ ಇದೇ ಹುಕ್ಕೇರಿಯ ಶ್ರೀಮಠದಲ್ಲಿ ಉಳ್ಕೊಂಡು ಪರಮ ಪೂಜ್ಯರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಅವತ್ತು ಸ್ವಾಮೀಜಿಯನ್ನ ತುಂಬಾ ದೂರದಿಂದ ನೋಡಿದ್ದೆ. ಇವತ್ತು ಸ್ವಾಮೀಜಿಯ ಪಕ್ಕದಲ್ಲೇ ಕುಂತ್ಕೊಂಡು ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ನನ್ನ ಪಾಲಿನ ಪುಣ್ಯ ಅಂತ ತಿಳ್ಕೊಂಡು ಹುಕ್ಕೇರಿಯ ಜನರ ಉದ್ದೇಶಿಸಿ ಈ ವಿಶಾಲ ಹಿಂದೂ ಸಮ್ಮೇಳನದ ಮುಖ್ಯ ಉದ್ದೇಶಗಳು, ಅದರ ದೇವೋದ್ದೇಶ ಏನಾಗುತ್ತೆ, ಆ ಅದು ಏನಕ್ಕಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಿಮಿಷಗಳ ಕಾಲ ನಿಮ್ ಜೊತೆ ಚರ್ಚೆ ಮಾಡ್ತೇನೆ. ಭವ್ಯ ಭಾರತದ ಪರಂಪರೆ ನಿಮ್ಗೆಲ್ರಿಗೂ ಸಹ ಗೊತ್ತಿರುತ್ತೆ. ನಾವು ಯಾವ ಪರಂಪರೆಯಲ್ಲಿ ಇದ್ದಂಥವ್ರು, ಯಾವ ಸನಾತನ ಸಂಸ್ಕೃತಿಯಲ್ಲಿ ಬೆಳೆದಂಥವ್ರು ಅಂತ ಹೇಳಿ. ಹಾಗಾಗಿ ಆ ಸನಾತನ ಸಂಸ್ಕೃತಿಯ ಪಳೆಯುಳಿಕೆಗಳಾಗಿ ನಾವು ಇವತ್ತಿನ ದಿವಸ ವಿಶಾಲ ಹಿಂದೂ ಸಮ್ಮೇಳನ ಮಾಡುವುದರ ಜೊತೆ ಜೊತೆಗೆ ಹಿಂದೂವನ್ನ, ಈ ಭವ್ಯ ಭಾರತವನ್ನ ಮತ್ತೆ ಉಚ್ಛ್ರಾಯ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಹುಕ್ಕೇರಿಯ ಸಮಸ್ತ ಹಿಂದೂ ಬಾಂಧವರಲ್ಲಿದೆ. ಹಾಗಾಗಿ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಈ ಜೋಶ್ ಸ್ವಲ್ಪ ಕಾಣಿಸ್ತಾ ಇಲ್ಲ ಕಾರ್ಯಕ್ರಮದಲ್ಲಿ. ಒಂದ್ಸಾರಿ ಉಚ್ಚ ಕಂಠದಲ್ಲಿ ತಾಯಿ ಭಾರತಿಗೆ ಜೈಕಾರ ಕೊಡ್ಬೋದಾ?
ಸಿಯಾವರ ರಾಮಚಂದ್ರ ಭಗವಾನ್ ಕೀ. ಸ್ವಲ್ಪ ಜೋರಾಗಿ ಹೇಳಿ, ಸಿಯಾವರ ರಾಮಚಂದ್ರ ಭಗವಾನ್ ಕೀ, ಪವನ ಸುತ ಹನುಮಾನ್ ಕೀ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ಸಮಾಜ ಮೊದಲಿಂದನೂ ಸಹ ಅದ್ಭುತವಾದಂತಹ ಜೀವನವನ್ನು ರೂಪಿಸಿಕೊಂಡು ಬಂದದ್ದತ್ತು. ನಾವು ನೀವೆಲ್ಲರೂ ಸಹ ಒಬ್ಬ ಮೆಕಾಲೆ ಅಂತ ಒಬ್ಬ ಮುಟ್ಟಾಳ ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಆ ಜಾರಿಯಲ್ಲಿ ಏನ್ ಹೇಳ್ತಾನೆ ಅಂತಂದ್ರೆ, ವಾಸ್ಕೋಡಿಗಾಮ ಅಂತ ಒಬ್ಬನ್ ಬರ್ತಾನೆ, ಅವನು ಭಾರತವನ್ನು ಕಂಡಿಡ್ದ ಅಂತ ಹೇಳಿ. ನಾವು ಓದ್ಬೇಕಾದ್ರೂ ಸಹ ಭಾರತವನ್ನು ಯಾರು ಕಂಡಿಡಿದ್ರು, ಭಾರತವನ್ನು ಯಾರು ಕಂಡಿಡಿದ್ರು ಅಂತಂದ್ರೆ ನಾವು, ನಮ್ಮ ತಂದೆ ಅಥವಾ ನಮ್ಮ ಮಕ್ಕಳು ಬರಿತಕ್ಕಂಥ ಉತ್ತರ ಏನಂತಂದ್ರೆ ವಾಸ್ಕೋಡಿಗಾಮ ಭಾರತವನ್ನು ಕಂಡಿಡ್ದ ಅಂತೇಳಿ. ಆದ್ರೆ ಮೆಕಾಲೆಗೆ ಗೊತ್ತಿದ್ದಿಲ್ಲ, ಇಲ್ಲೊಂದು ಸಂಸ್ಕೃತಿ ಉಳಿದಿತ್ತು. ಆ ಸಂಸ್ಕೃತಿ ಪಾಶ್ಚಾತ್ಯ ಸನಾತನ ಸಂಸ್ಕೃತಿ, ಸಿಂಧು ಬಯಲಿನ ಹಿಂದೂಸ್ತಾನ ತಲೆ ಎತ್ತಿತ್ತು ಅನ್ನೋದು ಅವನಿಗಿನ್ನೂ ಸಹ ವಿಚಾರ ಗೊತ್ತಿದ್ದಿಲ್ಲ. ಗೊತ್ತಿಲ್ಲದೆ ವಿಚಾರವನ್ನ ಭಾರತವನ್ನು ಕಂಡಿಡಿದ ವಾಸ್ಕೋಡಿಗಾಮ ಅಂತ ಹೇಳಿ ಪಟ್ಟೆಯಲ್ಲಿ ಸೇರಿಸಿದ. ಅದನ್ನೇ ನಾವು ಸಹ ಓದ್ತಾ ಬಂದ್ವಿ. ಆದ್ರೆ ಭಾರತ ಆಗಿದ್ದಿಲ್ಲ. ಭಾರತ ಪರಮ ವೈಭವವನ್ನು ತೆಗೆದುಕೊಂಡಿತ್ತು. ಆ ವೈಭವದ ಉಚ್ಛ್ರಾಯ ಸ್ಥಿತಿ ಹೇಗಿತ್ತು ಅಂತಂದ್ರೆ, ಪ್ರತಿ ಕಣ ಕಣದಲ್ಲೂ ಸಹ ಶಂಕರ್ ಇದ್ದಾನೆ, ಪ್ರತಿ ಬಿಂದುವಿನಲ್ಲೂ ಸಹ ಹಿಂದುತ್ವದ ಕಣ ಇದೆ ಅಂತೇಳಿ ಸಾರಿ ಸಾರಿ ಹೇಳಿದಂತ ಸಮಾಜ ಅಂತಿದ್ರೆ ಅದು ನನ್ನ ಹಿಂದೂ ಸಮಾಜ. ಇವತ್ತು ಸಂಘಕ್ಕೆ ನೂರು ವರ್ಷ ಶತಾಬ್ದಿ ತುಂಬ್ತಾ ಇದೆ. ಅದರ ಉದ್ದೇಶ ಇಷ್ಟೇ, ಈ ನೂರು ವರ್ಷಗಳ ಪ್ರೇರಣೆಯ ಜೊತೆ ಜೊತೆಗೆ ಸಮಾಜವನ್ನ ಜಾಗೃತಿ ಮಾಡಬೇಕು, ಒಂದಿಷ್ಟು ಪರಿವರ್ತನೆಯ ದಾರಿಗೆ ತೆಗೆದುಕೊಂಡು ಬರಬೇಕು ಅಂಥೇಳಿ. ನಿಮಗೆ ಗೊತ್ತಿರ್ಬೋದು, ಹದಿನೆಂಟು ನೂರ ತೊಂಬತ್ಮೂರು ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ಚಿಕಾಗೋದ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಒಂದು ವಾಕ್ಯವನ್ನು ಕೊಡ್ತಾರೆ, ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆ ಏನು ಅಂತಂದ್ರೆ, ನಾನು ಸನಾತನ ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಇವತ್ತು ಚಿಕಾಗೋದಲ್ಲಿ ನಿಂತು ಮಾತನಾಡಲಿಕ್ಕೆ ಗರ್ವ ಆಗತ್ತೆ. ನಾನು ಹಿಂದೂ ಅಂತ ಹೇಳಿ ಎದೆ ತಟ್ಟಿಕೊಂಡು ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗತ್ತೆ ಅಂತೇಳಿ ಮೊದಲಿಗೆ ಹಿಂದೂ ಧರ್ಮವನ್ನ ಹೊರದೇಶಕ್ಕೆ, ವಿಶ್ವಕ್ಕೆ ಮುಟ್ಟಿಸಿದ ಕೀರ್ತಿ ಅಂತಿದ್ರೆ ಅದು ಶ್ರೀ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತೆ. ಅವರ ಶಾಸ್ತ್ರದ ಪರಂಪರೆ ನಮ್ಗೆಲ್ರಿಗೂ ಸಹ ಗೊತ್ತಿದೆ. ಯಾಕೆ ಸ್ವಾಮಿ ವಿವೇಕಾನಂದರು ಧರ್ಮವನ್ನ ವಿದೇಶಕ್ಕೆ ತೆಗೆದುಕೊಂಡು ಹೋಗಿ ಅದರ ಮುಂದಾಳತ್ವವನ್ನು ತೆಗೆದುಕೊಂಡ್ರು ಅಂತಂದ್ರೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಸಹ ಪಾರಿವಾರ್ಜಕರಾಗಿ ಇಡೀ ದೇಶವನ್ನ ಸುತ್ತುತ್ತಾ ಇರಬೇಕಾದ್ರೆ ಈ ದೇಶಕ್ಕೆ ಬಂದಿರತಕ್ಕಂಥ ಕಷ್ಟ, ಈ ದೇಶದಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನು ಕಂಡು ಸ್ವಾಮೀಜಿಯವರು ಕನ್ಯಾಕುಮಾರಿಯ ಬಂಡೆಯ ಮೇಲೆ ಮೂರು ದಿನಗಳ ಕಾಲ ಧ್ಯಾನಸ್ಥರಾಗಿ, ಆ ಧ್ಯಾನಸ್ಥ ಸಮಯದಲ್ಲಿ ಅವರಿಗೆ ಬುದ್ಧಿಗೆ ತೋಚಿದ್ದು ಏನು ಅಂತಂದ್ರೆ, ಧರ್ಮವನ್ನ ಜಾಗೃತಿಗೊಳಿಸಿದ್ರೆ ಮಾತ್ರ ದೇಶ ಉಳಿಯುತ್ತೆ, ದೇಶ ಉಳಿಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಧರ್ಮ ಉಳಿಬೇಕು ಅಂತೇಳಿ ಧರ್ಮೋ ರಕ್ಷಿತಿ ರಕ್ಷಿತಃ ಅಂತೇಳಿ ವಿಶ್ವ ಸರ್ವ ಧರ್ಮ ಸಮ್ಮೇಳನಕ್ಕೆ ಹೋಗಿ ಭಾರತದ ಕೀರ್ತಿ ಪತಾಕೆಯನ್ನು ಆರಿಸಿದ ಶ್ರೇಯಸ್ಸು ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತೆ. ಇದು ಹಿಂದೂ ಧರ್ಮ ಎಷ್ಟು ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು, ಭವ್ಯ ಸಂಸ್ಕೃತಿಯಲ್ಲಿ ನಾವಿದ್ದೇವೆ ಅನ್ನೋದ್ರ ಬಗ್ಗೆ ಸಾರಿ ಸಾರಿ ಹೇಳ್ತಾ ಇರುತ್ತೆ. ಇನ್ನು ಭಾರತದ ಮೇಲೆ ಯಾವಾಗ ಯಾವಾಗ ದಾಳಿ ಆಗತ್ತೆ, ಆ ಎಲ್ಲಾ ದಾಳಿಯನ್ನ ಮೆಟ್ಟಿ ನಿಂತು ಧರ್ಮವನ್ನು ಉಳಿಸಿದಂತ ಇನ್ನೊಬ್ಬ ವೀರ ಇದ್ದಾನೆ. ಆ ವೀರ ಯಾರು ಅಂತಂದ್ರೆ, ಒಂದ್ ಕಡೆ ಮೊಘಲರು, ಒಂದ್ ಕಡೆ ಆದಿಲ್ ಶಾಹಿಗಳು, ಒಂದ್ ಕಡೆ ಗ್ರೀಕರು, ಟರ್ಕರು, ನಿಜಾಮರು, ಪೋರ್ಚುಗಲ್, ಗೋವಾದಲ್ಲಿ ಪೋರ್ಚುಗೀಸರು, ಡಚ್ಚರು, ಇವರೆಲ್ಲರೂ ಹೋರಾಟದಲ್ಲಿ ಹಿಂದೂ ಧರ್ಮವನ್ನ ಸ್ಥಾಪಿಸಲಿಕ್ಕೆ ಕಂಕಣ ಪಟ್ಟು ತೊಟ್ಟು ನಿಂತಂತ ಏಕೈಕ ವೀರ ಅಂತ ಯಾರು ಅದು ಛತ್ರಪತಿ ಶಿವಾಜಿ ಮಹಾರಾಜರು. ನಮಗೆ ನಿಮ್ಗೆಲ್ರಿಗೂ ಸಹ ಗೊತ್ತಿರ್ಬೋದು, ಒಂದು ಶಾಸ್ತ್ರದ ಪರಂಪರೆ, ಒಂದು ಶಕ್ತಿಯ ಪರಂಪರೆ. ಸಮಾಜವನ್ನು ನಾವು ಜ್ಞಾನದ ಮುಖಾಂತರ ಸಹ ಮುನ್ನಡೆಸಿದ್ದೇವೆ, ಶಕ್ತಿಯ ಮುಖಾಂತರ ಸಹ ಮುನ್ನಡೆಸಿದ್ದೇವೆ. ಇವತ್ತಿನ ದಿವಸ ಶಿವಾಜಿ ಮಹಾರಾಜರು ನಾವು ಇದ್ದಿಲ್ಲ ಅಂತಂದ್ರೆ ಸಬ್ಕಿ ಒತಿ ಸುನ್ನತ್ ಹೇ ಅಂತ ಹೇಳ್ತಾ ಇದ್ರು. ನಾವು ನಾವಾಗಿ ಉಳಿತಾ ಇದ್ದಿಲ್ಲ, ಯಾವುದೋ ಒಂದು ಧರ್ಮಕ್ಕೆ ಬದಲಾಗಿ ಹೋಗ್ತಾ ಇದ್ದೆವು. ಅದೆಲ್ಲವನ್ನ ಮೆಟ್ಟಿ ನಿಂತು ಎಷ್ಟೋ ನೂರು ವರ್ಷಗಳ ಕಾಲ ನಮ್ಮ ಮೇಲೆ ದಾಳಿ ಮಾಡಿದ್ರು. ದೆಹಲಿಯ ಗದ್ದಿಗೆ ಮೇಲೆ ಮೊದಲು ಬಂದು ಕುಂತಂತ ಆ ಮಹಮ್ಮದ್ ಗೋರಿ, ಆ ಸೋಮನಾಥ ದೇವಸ್ಥಾನದ ಮೇಲೆ ದಾಳಿ ಮಾಡಿದಂತ ಆ ಖಿಲ್ಜಿ, ಇವರೆಲ್ಲರೂ ಸಹ ಭಾರತವನ್ನು ಲೂಟಿ ಹೊಡೆದ್ರು. ಇಲ್ಲಿ ಆಳ್ವಿಕೆಗೆ ಅವರು ನೆಮ್ಮದಿಯಿಂದ ಆಳ್ವಿಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ದೇಶ ಯಾವಾಗ ಯಾವಾಗ ನಮ್ಮ ಮೇಲೆ ದಾಳಿ ಆಗತ್ತೆ, ಆ ಸಮಯದಲ್ಲಿ ತಕ್ಕ ಉತ್ತರವನ್ನು ಕೊಟ್ಟು ಅವರನ್ನು ಹಿಮ್ಮೆಟ್ಟಿಸಿದ್ದೇವೆ. ಇಷ್ಟು ಉಚ್ಚರಾಯ ಸ್ಥಿತಿಯಲ್ಲಿತ್ತು ಭಾರತ. ಆ ಇತಿಹಾಸದ ದಿನಗಳನ್ನ ಮರುಕಳಿಸ್ಬೇಕು, ಮತ್ತೊಮ್ಮೆ ಹಿಂದುವನ್ನ ಜಾಗೃತಗೊಳಿಸಬೇಕು, ಹಿಂದೂ ಸಮಾಜ ಪರಮ ವೈಭವದ ಸ್ಥಿತಿಗೆ ತಲುಪಬೇಕು ಅಂತೇಳಿ ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಒಂದಿಷ್ಟು ತರುಣರು ಸೇರಿಕೊಂಡು ಶುರು ಮಾಡಿದಂತ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನೊಬ್ಬ ಸ್ವಯಂ ಸೇವಕ ಅಂತ ಹೇಳಿ. ಯಾಕಂತಂದ್ರೆ ನೂರು ವರ್ಷ ಸಂಘಕ್ಕಾಗಿದೆ. ಎಷ್ಟೋ ಜನ ಬಂದ್ರು, ಬ್ಯಾನ್ ಮಾಡಿದ್ರು, ಏನೇನೋ ಹೇಳಿದ್ರು, ಆದ್ರೆ ಅದು ಯಾವ್ದನ್ನು ತಲೆಗೆ ಹಾಕಿಕೊಳ್ಳದೆ ಈ ಹಿಂದೂ ಸಮಾಜವನ್ನ ರಕ್ಷಣೆ ಮಾಡ್ತೇನೆ, ಭಾರತವನ್ನ ಪುನರುತ್ಥಾನ ಮಾಡ್ತೇನೆ ಅಂತೇಳಿ ಕಂಕಣ ತೊಟ್ಟಂತ ಏಕೈಕ ಸಂಘಟನೆ ಅಂತಿದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದರ ಜೊತೆ.